ಹಾಯ್, ಹಲೋ, ನಮಸ್ತೆ ರೈತ ಬಾಂಧವರೇ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಎಷ್ಟಾಗಿದೆ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಿನಾಂಕ ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಹಾಸನದಲ್ಲಿ ಎರಡು ಸಾವಿರದ ಎಂಟುನೂರರಿಂದ ಮೂರು ಸಾವಿರ ಅರುವತ್ತು ಕೆ ಜಿ ಚೀಲಕ್ಕೆ ಶುಂಠಿ ತುಂಬ್ತಾ ಇದ್ದಾರೆ. ಮತ್ತು ಬೇಸ್ಡ್ ಆನ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಮೇಲೆ ಈ ಬೆಲೆನ ನಿಗದಿ ಮಾಡಲಾಗುತ್ತೆ. ನೀವು ಜಾಸ್ತಿ ಪ್ರಮಾಣದಲ್ಲಿ ಶುಂಠಿ ಕೊಟ್ಟರೆ ಮೂರು ಸಾವಿರ ತನಕ ತುಂಬ್ತಾರೆ, ಮತ್ತು ನೀವು ಕಡಿಮೆ ಕೊಟ್ಟರೆ ಒಂದು ಸ್ವಲ್ಪ ಕಡಿಮೆ ಮಾಡ್ತಾರೆ. ಮತ್ತು ಇಳುವರಿ ಮೇಲೂ ಡಿಪೆಂಡ್. ಇಳುವರಿ ಚೆನ್ನಾಗಿದ್ದರೆ ಶುಂಠಿನ ಒಂದು ಸ್ವಲ್ಪ ಒಂದು ನೂರು ರೂಪಾಯಿ ಹೆಚ್ಚು ಕಮ್ಮಿ ಮಾಡಿ ತುಂಬ್ತಾರೆ ರೈತ ಬಾಂಧವರೇ. ಯಾಕೆ ಅಂತಂದರೆ ಇಳುವರಿ ಕಡಿಮೆ ಇದ್ದರೆ ಕೀಳೋರಿಗೂ ಅವರು ಕೂಡ ಜಾಸ್ತಿ ಅಮೌಂಟ್ನ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಈ ಥರ ರೇಟು ವೇರಿಯೇಷನ್ ಇರುತ್ತೆ. ಒಟ್ಟಿನಲ್ಲಿ ಏನು ಅಂತ ಅಂದರೆ ಶುಂಠಿ ದರನ ಯಾರು ಕೂಡ ಊಹಿಸಲಾಗಲ್ಲ. ಎರಡು ಸಾವಿರದ ಎಂಟುನೂರು ಮುನ್ನೂರು ಸಾವಿರ ಇದೆ, ಐದು ಸಾವಿರ ಆಗುತ್ತೆ, ಹತ್ತು ಸಾವಿರ ಆಗುತ್ತೆ ಅಂತೇಳಿ ಊಹಾಪೋಹಗಳು ಎಲ್ಲ ಬಂದಿದ್ದಾವೆ. ಬಟ್ ಯಾವುದನ್ನು ನಾವು ನಿಖರವಾಗಿ ಹೇಳೋಕ್ಕಾಗಲ್ಲ. ಆದಷ್ಟು ರೈತ ಬಾಂಧವರು ನಿಮ್ಮ ಬೆಳೆಗೆ ಮತ್ತು ನಿಮ್ಮ ಕಮಿಟ್ಮೆಂಟ್ನ ನೋಡಿಕೊಂಡು ಶುಂಠಿ ಮಾರಿದ್ರೆ ಉತ್ತಮ ರೈತ ಬಾಂಧವರೇ. ಧನ್ಯವಾದಗಳು.